ನಮಸ್ಕಾರ, ನಾನು ಶ್ರೀನಿವಾಸ ಗಟ್ಟು. ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದ ಅಡಿಯಲ್ಲಿ ನಾನು ಆಯ್ದುಕೊಂಡ ಕವನ ಬಿದ್ದೆದ್ದ ಬುದ್ಧ. ಅಫ್ಘಾನಿಸ್ತಾನದ ಬಾಮಿಯಾನ್ ಕಣಿವೆಯ ಮರಳುಗಲ್ಲುಗಳ ಬಂಡೆಯ ಮಧ್ಯೆ ಕೆತ್ತಲಾಗಿದ್ದ ಬೃಹದಾಕಾರದ ಬುದ್ಧನ ಎರಡು ಸುಂದರ ಶಿಲ್ಪಗಳನ್ನು ತಾಲಿಬಾನಿ ಉಗ್ರರು ಧ್ವಂಸಗೊಳಿಸಿದ ಸನ್ನಿವೇಶವನ್ನು ಈ ಕವನ ಕಟ್ಟಿಕೊಡುತ್ತದೆ. ಮೂರ್ತಿ ಭಂಜನ ಮಾಡಿದ ಮಾತ್ರಕ್ಕೆ ಬುದ್ಧನ ಸಂದೇಶಗಳು ಹಾಳಾಗುವುದಿಲ್ಲ, ಅವು ಎಂದಿಗೂ ಅಮರ ಎಂಬ ಅಂಶವನ್ನು ಕವಿತೆಯು ಧ್ವನಿಪೂರ್ಣವಾಗಿ ಸಾರುತ್ತದೆ. ಕವನ ಬಿದ್ದೆದ್ದ ಬುದ್ಧ. ತಾಳಿ ತಾಳಿ ತಾಲಿಬಾನ್, ತಾಳಿದವ ಬಾಳಿಯಾನ್, ತಾಳದೆಯೇ ತಳುವದೆಯ ಬಾಮಿಯಾನ್ ಭಂಜನಕ್ಕೆ ನೀಡದಿರಿ ಫರ್ಮಾನ್. ತಾಳಿ ತಾಳಿ ತಾಲಿಬಾನ್, ತಾಳಿದವ ಬಾಳಿಯಾನ್, ತಾಳದೆಯೇ ತಳುವದೆಯ ಬಾಮಿಯಾನ್ ಭಂಜನಕ್ಕೆ ನೀಡದಿರಿ ಫರ್ಮಾನ್. ತಳುವಿದರೆ ಬಾನ್ ತೆರೆದು ಜಗದ ಅಂತಃಕರಣ ಹನಿಗೂಡಿ ಸುರಿ ಸುರಿದು ಭೋರಿಟ್ಟು ತೊರೆಯಾಗಿ ಕೊಚ್ಚುವ ಭಯ. ತಳುವಿದರೆ ಬಾನ್ ತೆರೆದು ಜಗದ ಅಂತಃಕರಣ ಹನಿಗೂಡಿ ಸುರಿ ಸುರಿದು ಭೋರಿಟ್ಟು ತೊರೆಯಾಗಿ ಕೊಚ್ಚುವ ಭಯ. ಸಾವಿರದಿಮ್ಮಡಿ ವರ್ಷ ಮಳೆ ಬಿಸಿಲು ಚಳಿ ಚಿಟಿಲಿನೆದುರಿಗೆದುರು ಎದೆಯೊಡ್ಡುತ್ತಾ ಸಡ್ಡು ಹೊಡೆದು ನಿಂತಿದ್ದ ಗಟ್ಟಿಮುದುಕ. ಸಾವಿರದಿಮ್ಮಡಿ ವರ್ಷ ಮಳೆ ಬಿಸಿಲು ಚಳಿ ಚಿಟಿಲಿನೆದುರಿಗೆ ಎದೆಯೊಡ್ಡುತ್ತ ಸಡ್ಡು ಹೊಡೆದು ನಿಂತಿದ್ದ ಗಟ್ಟಿಮುದುಕ. ಸಹಿಸುವುದಸಾಧ್ಯ ಗುಹಾಂತರ್ಗಾಮಿ ಗುಮ್ಮ ಗಮ್ಮನೆಯ ಕಂಪೆರಚಿ ತಂಪ ಸಿಂಪಡಿಸಿ ಮೋಹಗೊಳಿಸುವುದೆಂಬ ಗಾಬರಿಯ ಕೋಮ. ಸಹಿಸುವುದಸಾಧ್ಯ ಗುಹಾಂತರ್ಗಾಮಿ ಗುಮ್ಮ ಗಮ್ಮೆನೆಯ ಕಂಪೆರಚಿ ತಂಪ ಸಿಂಪಡಿಸಿ ಮೋಹಗೊಳಿಸುವುದೆಂಬ ಗಾಬರಿಯ ಕೋಮ. ಜಗದ ಜಂಜಾಟದಲ್ಲಿ ಜಗ್ಗದೆ ನಿಂತ ಗುಂಡಿಗೆಗೆ ಗುಂಡಿನೊಡ್ಡೋಲಗ, ನಿರ್ವಾತ ವಲಯದಲ್ಲಿ ಅಡ್ಡಾಡಿದ ಸ್ಫೋಟಕ. ಜಗದ ಜಂಜಾಟದಲ್ಲಿ ಜಗ್ಗದೆ ನಿಂತ ಗುಂಡಿಗೆಗೆ ಗುಂಡಿನೊಡ್ಡೋಲಗ, ನಿರ್ವಾತ ವಲಯದಲ್ಲಿ ಅಡ್ಡಾಡಿದ ಸ್ಫೋಟಕ. ಅಶರೀರಿ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬ ಎದ್ದಿದ್ದ, ನೆಲದಿಂದ ಮುಗಿಲೆತ್ತರ ಎದ್ದು ನಿಂತಿದ್ದ.
ಅಶರೀರಿ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬ ಎದ್ದಿದ್ದ, ನೆಲದಿಂದ ಮುಗಿಲೆತ್ತರ ಎದ್ದು ನಿಂತಿದ್ದ. ಬಿದ್ದ ಎಂಥ ಭೀಕರ ಕನಸು, ಬಿದ್ದ ಎಂಥ ಭೀಕರ ಕನಸು. ನೀಲ ಬೋಗುಣಿಯೊಳಗೆ ಒಮ್ಮೆಗೆ ಕಾರ್ಮೋಡ ಝಂಝಾವಾತ ಭೂಮಿ ಕಂಪನ. ನೀಲ ಬೋಗುಣಿಯೊಳಗೆ ಒಮ್ಮೆಗೆ ಕಾರ್ಮೋಡ ಝಂಝಾವಾತ ಭೂಮಿ ಕಂಪನ. ನಟ್ಟ ನಡುವಲ್ಲೇ ನೆಟ್ಟ ಬೆಳಕಿನ ಬಟ್ಟಲೊಳಗಿಂದ ಸ್ಪಂದಿಸಿದ ಗುಡುಗುಧ್ಯಾನ. ನಟ್ಟ ನಡುವಲ್ಲೇ ನೆಟ್ಟ ಬೆಳಕಿನ ಬಟ್ಟಲೊಳಗಿಂದ ಸ್ಪಂದಿಸಿದ ಗುಡುಗುಧ್ಯಾನ. ಒಡೆದ ಕನ್ನಡಿ ಬಿಂಬ ಮರೆ, ಆದರೂ ಮೂಲಕ್ಕೆ ಇಲ್ಲ ಊನ. ಒಡೆದ ಕನ್ನಡಿ ಬಿಂಬ ಮರೆ, ಆದರೂ ಮೂಲಕ್ಕೆ ಇಲ್ಲ ಊನ. ಶೂನ್ಯದಲ್ಲೂ ಬೆಳಕು ಸಾಕಾರ ಸಹಸ್ರಾರ. ಶೂನ್ಯದಲ್ಲೂ ಬೆಳಕು ಸಾಕಾರ ಸಹಸ್ರಾರ. ಬುದ್ಧ ಅಗೋ ಬುದ್ಧ ಇಗೋ ಬುದ್ಧ ಎಲ್ಲೆಲ್ಲೋ. ಬುದ್ಧ ಅಗೋ ಬುದ್ಧ ಇಗೋ ಬುದ್ಧ ಎಲ್ಲೆಲ್ಲೋ. ಅಲ್ಲಿ ನಕ್ಕ ಇಲ್ಲಿ ನಕ್ಕ ಬುದ್ಧ ಏಕೆ ನಕ್ಕ? ಅಲ್ಲಿ ನಕ್ಕ ಇಲ್ಲಿ ನಕ್ಕ ಬುದ್ಧ ಏಕೆ ನಕ್ಕ? ಕಲೆಯ ಹಿಚುಕಿ ಕೊಲುವೆನೆಂಬ ಭ್ರಾಂತಿಗಾಗಿ ಬುದ್ಧ ನಕ್ಕ. ಕಲೆಯ ಹಿಚುಕಿ ಕೊಲುವೆನೆಂಬ ಭ್ರಾಂತಿಗಾಗಿ ಬುದ್ಧ ನಕ್ಕ. ಮೊಳಗಿಸಿದ ಮೌನ ಕಹಳೆ, ಮೊಳಗಿಸಿದ ಮೌನ ಕಹಳೆ, ಬಿದ್ದವನು ನಾನಲ್ಲ ನೀ ತಾಲಿಬಾನ. ಮೊಳಗಿಸಿದ ಮೌನ ಕಹಳೆ, ಬಿದ್ದವನು ನಾನಲ್ಲ ನೀ ತಾಲಿಬಾನ.